ರಾಪಿಡೋ ಬೈಕ್ ಟ್ಯಾಕ್ಸಿ ಅನ್ನೋದು ಒಂದು ಬಿಲ್ಡಿಂಗ್ ಗೆ ಪಿಲ್ಲರ್ ಇದ್ದಂಗೆ. ಆ ಪಿಲ್ಲರ್ ಬಿದ್ದೋದ್ರೆ ಇಡೀ ಬಿಲ್ಡಿಂಗ್ ಬಿದ್ದೋಗುತ್ತೆ, ಅಂದ್ರೆ ಇಡೀ ಡೆಲಿವರಿ ಫೀಲ್ಡೇ ಬಿದ್ದೋಗುತ್ತೆ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಬರೀ ರೈಡರ್ಸ್ ಅಷ್ಟೇ ಪ್ರಾಬ್ಲಮ್ ಆಗಲ್ಲ, ಇದರಿಂದ ಪಬ್ಲಿಕ್ಸ್ಗೂ ಕೂಡ ಅಷ್ಟೇ ಪ್ರಾಬ್ಲಮ್ ಆಗುತ್ತೆ. ಇವತ್ತು ನಾವು ಓಟ್ ಹಾಕಿ ಗೆಲ್ಸಿ ಗೆಲ್ಸಿರ್ತಕ್ಕಂಥ ಸರ್ಕಾರ ನಿಮ್ಮ ಅನ್ನನ್ನೇ ಕಿತ್ಕೊಂತ ಇದೆ ಅಂದ್ರೆ ಇವತ್ತು ನೀವು ಧ್ವನಿ ಎತ್ತಿ ಮಾತಾಡ್ಲೇಬೇಕು. ಡೆಲಿವರಿ ಬಾಯ್ಸ್ ರಾಪಿಡೋ ಕಂಪ್ನಿ ಏನಾದ್ರು ಬ್ಯಾನ್ ಆದ್ರೆ ಅರ್ಧಕ್ಕರ್ಧ ಜನ ಡೆಲಿವರಿ ಬಾಯ್ಸ್ ಬೆಂಗಳೂರು ಬಿಟ್ಟು ಹೋಗ್ಬೇಕಾಗತ್ತೆ. ಇದಂತೂ ಗ್ಯಾರಂಟಿ, ಬರ್ದಿಟ್ಕೊಳ್ಬಿಟ್ಟು. Hi friends, welcome back to Arsikere Arun YouTube channel. November ಇಪ್ಪತ್ನಾಲ್ಕಕ್ಕೆ ಬೈಕ್ ಟ್ಯಾಕ್ಸಿ ಕಂಪ್ಲೀಟ್ ಬ್ಯಾನ್ ಆಗುತ್ತಾ? ಬ್ಯಾನ್ ಆದ್ರೆ ನೆಕ್ಸ್ಟ್ ಏನ್ ಮಾಡೋದು ಅನ್ನೋದೇ ಎಲ್ಲ ಹುಡುಗರ ಯಕ್ಷನೇ ಪ್ರಶ್ನೆ ಆಗಿದೆ. ಗೊತ್ತಿರ್ಬೇಕು, ಮೊನ್ನೆ ಆಗಿರ್ತಕ್ಕಂತಹ ಒಂದು ರಾಪಿಡೋಗೆ ಹಿನ್ನಡೆಗೆ ಹೈಕೋರ್ಟ್ ಅಲ್ಲಿ ನಿಜವಾಗ್ಲೂ ಎಲ್ಲರಿಗೂ ಇದೇ ಒಂದು ತಲೆಯಲ್ಲಿ ಡೌಟ್ ಕಾಡ್ತಾ ಇದೆ, ಏನಾಗ್ಬೋದು ನೆಕ್ಸ್ಟ್ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗ್ಬಿಟ್ಟಿದೆ ಇವಾಗೆಲ್ಲ ರೈಡರ್ಸ್ಗಳಿಗೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಕ್ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಈಗ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಹಿಯರಿಂಗ್ ಡೇಟ್ ನೆಕ್ಸ್ಟ್ ಪೋಸ್ಟ್ಪೋನ್ ಆಗಿದೆ. ಹದಿನಾಲ್ಕರಿಂದ ಇಪ್ಪತ್ನಾಲ್ಕಕ್ಕೆ ಟೆನ್ ಡೇಸ್ ಪೋಸ್ಟ್ಪೋನ್ ಆಗಿದೆ. ಟೆನ್ ಡೇಸ್ ವರೆಗೂ ಸದ್ಯಕ್ಕೆ ಡ್ಯೂಟಿ ಮಾಡ್ತಾ ಇದ್ದಾರೆ. ಯಾವುದೇ ತರ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿಲ್ಲ ಕೋರ್ಟಿಂದ, ಮಾಡಬೇಕು ಅಥವಾ ಮಾಡಬಾರ್ದು ಅಂತ. ಬಟ್ ಇಪ್ಪತ್ನಾಲ್ಕಕ್ಕೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ನಿಜವಾಗ್ಲೂ ಮೊನ್ನೆ ಆಗಿರ್ತಕ್ಕಂಥ ಒಂದು ವಾದ ವಿವಾದ ನೋಡಿದ್ರೆ ಕಂಪ್ಲೀಟ್ ಆಗಿ ಬೈಕ್ ಟ್ಯಾಕ್ಸಿ ಹಿನ್ನಡೆ ಆಗಿದೆ. ಎಲ್ಲ ಗೊತ್ತಿರ್ಬೇಕು, ರಾಜ್ಯ ಸರ್ಕಾರದಿಂದ ಬೈಕ್ ಟ್ಯಾಕ್ಸಿ ಯಾವುದೇ ತರ ಒಂದು ಪರ್ಸೆಂಟ್ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಹಿನ್ನಡೆ ಅಂತಾನೆ ಹೇಳ್ಬೋದು. ಇವ್ರು ಮನಸ್ಸು ಮಾಡಿದ್ರೆ ಯಾವಾಗಲೂ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡಬೋದಾಗಿತ್ತು. ಬಟ್ ಮೊನ್ನೆ ಕೂಡ ವಾದ ಆಗಿರೋದು ನೋಡಿದ್ರೆ ಕಂಪ್ಲೀಟ್ ಆಗಿ ಬೈಕ್ ಟ್ಯಾಕ್ಸಿಗೆ ಹಿನ್ನಡೆ ಆಗೋ ತರನೇ ಮಾತಾಡಿದ್ದಾರೆ. ಟೂ ವೀಲರ್ ಯಾವುದೇ ತರ ಬಾಡಿಗೆ ಮಾಡಂಗಿಲ್ಲ, ಇದು ಕಸ್ಟಮರ್ನ ಸಾಗಿಸೋ ವಾಹನ ಕೂಡ ಅಲ್ಲ, ಇದರಿಂದ ಹಣ ಕೂಡ ಸಂಪಾದನೆ ಮಾಡಂಗಿಲ್ಲ, ಇದು ಓನ್ಲಿ ಪರ್ಸನಲ್ ವೆಹಿಕಲ್ಸ್ ಅಷ್ಟೇ ಅಂತ ಕೂಡ ರಾಜ್ಯ ಸರ್ಕಾರದ ವಕೀಲರಾಗಿರ್ತಕ್ಕಂಥ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಾಡಿದ್ದಾರೆ. ಇದೆಲ್ಲ ನೋಡಿದ್ರೆ ಯಾಕೋ ಬೈಕ್ ಟ್ಯಾಕ್ಸಿಗೆ ಸ್ವಲ್ಪ ಪರ್ಮಿಷನ್ ಬರೋದು ತುಂಬಾ ಕಡಿಮೆ ಆಗ್ತಾ ಇದೆ ಅನ್ನಿಸ್ತಾ ಇದೆ. ನಿಜ ಗೊತ್ತಿರಬೇಕು, ಇನ್ ಕೇಸ್ ಏನಾದ್ರು ಸಡನ್ಲಿ ಟ್ವೆಂಟಿ ಫೋರ್ ಏನಾದ್ರು ಫೈನಲ್ ಜಡ್ಜ್ಮೆಂಟ್ ಕೊಟ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂತ ಮಾಡಿದ್ರೆ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಲಕ್ಷಾಂತರ ಜನ ಇವತ್ತು ಬೆಂಗಳೂರಲ್ಲಿ ಡೆಲಿವರಿ ಫೀಲ್ಡ್ ಅಲ್ಲಿ, ಅದರಲ್ಲೂ ಹೈಯೆಸ್ಟ್ ಜನ ಕೆಲಸ ಮಾಡ್ತಾರೆ ಅಂದ್ರೆ ಈ ರಾಪಿಡೋ ಬೈಕ್ ಟ್ಯಾಕ್ಸಿಲಿ. ಸುಮಾರು ಹತ್ತಾರು ಕಂಪ್ನಿ ಇದಾವೆ ಇವತ್ತು ಡೆಲಿವರಿ ಫೀಲ್ಡ್ ಬೆಂಗಳೂರಲ್ಲಿ. ಅವೆಲ್ಲಕ್ಕಿಂತ ಇವತ್ತು ನಂಬರ್ ಒನ್ ಅಲ್ಲಿ ಕೆಲಸ ಮಾಡ್ತಾ ಇರೋ ಜಾಸ್ತಿ ಜನ ಅಂದ್ರೆ ಇದು ರಾಪಿಡೋ ಬೈಕ್ ಟ್ಯಾಕ್ಸಿಲಿ. ಒಂದು ಬಿಲ್ಡಿಂಗ್ ಗೆ ಪಿಲ್ಲರ್ ಹೆಂಗೋ ಹಂಗೆ ರಾಪಿಡೋ ಕಂಪ್ನಿ ಇವತ್ತು. ಯಾಕೆಂದ್ರೆ ಗೊತ್ತಿರ್ಬೇಕು, ಇವತ್ತು ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಿರೋದಂತ ಅತಿ ಹೆಚ್ಚು ಜನ ಕೆಲಸ ಮಾಡ್ತಿರೋದು ರಾಪಿಡೋ ಕಂಪ್ನಿಲಿ ಬೈಕ್ ಟ್ಯಾಕ್ಸಿಯಾಗಿ. ಹಂಗಾಗಿ ಈ ರಾಪಿಡೋ ಕಂಪ್ನಿ ಅನ್ನೋದು ಒಂದು ದೊಡ್ಡ ಪಿಲ್ಲರ್ ಇದ್ದಂಗೆ. ಆ ಬಿಲ್ಡ್ ಪಿಲ್ಲರ್ ಮೇಲೆ ಎಲ್ಲ ಇರೋದು ಹುಡುಗರು ಕೆಲಸ ಮಾಡ್ತಾರಲ್ಲ ಹಂಗೆ. ಈ ಪಿಲ್ಲರ್ ಏನಾದ್ರು ಶೇಕ್ ಆದಷ್ಟೇ ಬಿಲ್ಡಿಂಗ್ ಇರುತ್ತಾ ಇಲ್ಲ, ಕಂಪ್ಲೀಟ್ ಬಿದ್ದೋಗುತ್ತೆ. ಹಂಗೇನೆ ಕೂಡ ಈ ರಾಪಿಡೋ ಕಂಪ್ನಿ ಏನಾದ್ರು ಮುಚ್ಚೋಯ್ತು ಅಂದ್ರೆ ಕಂಪ್ಲೀಟ್ ಹುಡುಗರೆಲ್ಲವಾ ಫುಲ್ ಏನ್ ಮಾಡ್ಬೇಕು ಅಂತ ನೆಕ್ಸ್ಟ್ ಗೊತ್ತಾಗೋದೇ ಇಲ್ಲ. ಆ ತರ ಒಂದು ಪ್ರಾಬ್ಲಮ್ ಶುರು ಆಗುತ್ತೆ. ಯಾಕೆಂದ್ರೆ ಇನ್ ಮಿಕ್ಕಿದ ಕಂಪ್ನಿಗಳಿಗೆಲ್ಲ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಗೊತ್ತಿರ್ಬೇಕು, ಆ ಕಂಪ್ನಿ ಬ್ಯಾನ್ ಆದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲಾ ರೈಡರ್ಸ್ ಆ ಕಡೆ ಶಿಫ್ಟ್ ಆಗ್ತಾರೆ. ಇವಾಗ ಇರ್ತಕ್ಕಂಥ ಆರ್ಡರ್ ಎಲ್ಲ ಡಿವೈಡ್ ಆಗುತ್ತೆ. ಯಾರಿಗೂ ಹೊಟ್ಟೆ ತುಂಬಲ್ಲ ಅವಾಗ, ಎಲ್ಲ ಕಿತ್ಕೊಂಡ್ ತಿನ್ಬೇಕು, ಆ ತರ ಜೀವನ ಆಗ್ಬಿಡುತ್ತೆ ನಿಜವಾಗ್ಲೂ ಡೆಲಿವರಿ ಬಾಯ್ಸ್.
ತುಂಬಾ ಅಂದ್ರೆ ತುಂಬಾ ಕಷ್ಟ. ನಿಜವಾಗ್ಲೂ ಏನಾಗುತ್ತೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಪ್ಪತ್ನಾಲ್ಕನೇ ತಾರೀಕು ಎಲ್ಲರಿಗೂ ತುಂಬಾ ಭಯ, ನಡುಕ ಶುರುವಾಗಿದೆ ಆಲ್ರೆಡಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಏನೋ ಒಂದು ಇಷ್ಟು ದಿವಸ ಒಂದು ಸಪೋರ್ಟಿವ್ ಆಗಿ ಒಂದು ವಾದ ವಿವಾದ ನಡೀತಾ ಇತ್ತು ಬೈಕ್ ಟ್ಯಾಕ್ಸಿಗೆ. ಬಟ್ ಇವಾಗ ನೋಡಿದ್ರೆ ಫುಲ್ ಕಂಪ್ಲೀಟ್ ಬೈಕ್ ಟ್ಯಾಕ್ಸಿ ಪರವಾಗಿ ವಾದನೇ ಆಗಿಲ್ಲ ಹೈಕೋರ್ಟ್ ಅಲ್ಲಿ ಮೊನ್ನೆ. ಬರೀ ರಾಜ್ಯ ಸರ್ಕಾರದ ಮಾತ್ರ, ಅವರು ಮಾತ್ರ ವಕೀಲರು ವಾದ ಮಾಡಿದ್ದಾರೆ. ಅದ್ರಲ್ಲಿ ಅವ್ರು ಮಾಡಿರೋದು ಎಲ್ಲ ಬೈಕ್ ಟ್ಯಾಕ್ಸಿ ವಿರುದ್ಧವಾಗೇ ಮಾಡಿದ್ದಾರೆ. ಹಂಗಾಗಿ ಇವಾಗ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಎಲ್ಲ ರಾಜ್ಯ ಸರ್ಕಾರದ ಮೇಲೆ ಬಿಟ್ಬಿಟ್ಟಿದ್ದಾರೆ. ಇವಾಗ ಪರ್ಮಿಷನ್ ಕೊಡ್ಬೇಕು ಇಲ್ಲ ಬಿಡ್ಬೇಕು ಅನ್ನೋದು ರಾಜ್ಯ ಸರ್ಕಾರದ ಮೇಲೆ ಹೊಣೆಯಾಗಿ ನಿಂತಿದೆ. ಬಟ್ ಅವ್ರ ಮನಸ್ಸು ಮಾಡ್ಬೇಕು. ಅವ್ರೇನಾರು ಕಂಪ್ಲೀಟ್ ಬೇಡ, ಟೂ ವೀಲರ್ ಪರ್ಮಿಷನ್ ಇಲ್ಲ ಅಂತ ಬಂದ್ರೆ ಏನು ಮಾಡಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ಡೆಲಿವರಿ ಬಾಯ್ಸ್. ಯಾಕೆಂದ್ರೆ ಕಾನೂನು ಮುಂದೆ ತಲೆ ಬಾಗ್ಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಹಂಗಾಗಿ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹುಡುಗರು ಕೂಡ ಗೊತ್ತಿಲ್ಲ. ಇನ್ನು ಡೆಲಿವರಿ ಫೀಲ್ಡ್ ಅಲ್ಲಿ ಮಾಡಿರೋರು ಕಂಪ್ನಿಲಿ ಕೆಲಸ ಮಾಡಕ್ಕೂ ಕಷ್ಟ ಆಗತ್ತೆ. ಎಂಟು ಅವರ್ ಡ್ಯೂಟಿ ಮಾಡ್ಕೊಂಡು ತಿಂಗಳು ಸ್ಯಾಲ್ರಿಗೆ ಮೇಂಟೈನ್ ಮಾಡಕ್ ಆಗಲ್ಲ. ಅವ್ರು ಕೂಡ ಹದಿನೈದು ಇಪ್ಪತ್ತು ಸಾವಿರ ಒಂದ್ ಪ್ರಾಬ್ಲಮ್ ಆದ್ರೆ, ಇನ್ನು ಇಲ್ಲಿ ಒಂಥರ ಫ್ರೀಡಮ್ ಇರುತ್ತೆ, ಅಲ್ಲೋದ್ರೆ ಒಂಥರ ಸೆಂಟ್ರಲ್ ಜೈಲ್ ಹಾಕ್ದಂಗೆ ಆಗುತ್ತೆ ಕಂಪ್ನಿಲಿ. ಅವ್ರು ಹೇಳ್ದಂಗೆ ಕೆಲಸ ಮಾಡ್ಬೇಕು, ಲೀವ್ ಹಾಕಕ್ಕಾಗಲ್ಲ, ಪರ್ಮಿಷನ್ ಸಿಗಲ್ಲ, ತಮ್ಮ ಪರ್ಸನಲ್ ಕೆಲಸ ಮಾಡ್ಕೊಳಕ್ಕಾಗಲ್ಲ, ನಾನಾ ತೊಂದರೆಗಳು ಸ್ಟಾರ್ಟ್ ಆಗ್ತವೆ. ಯಾಕಂದ್ರೆ ಡೆಲಿವರಿ ಫೀಲ್ಡ್ ಅಲ್ಲಿ ಅಷ್ಟೇ ಎಲ್ಲ ತಮ್ಮ ಪರ್ಸನಲ್ ಕೆಲಸ ಮಾಡ್ಕೊಂಡು ಡ್ಯೂಟಿ ಮಾಡ್ತಾ ಇದ್ರು, ಟೆನ್ಷನ್ ಇರ್ತಿರ್ಲಿಲ್ಲ. ಎಷ್ಟೇ ಬೇಕಂದ್ರೆ ಇವತ್ತೊಂದ್ ಎರಡ್ ಸಾವಿರ ಬೇಕಂದ್ರೆ ಅರ್ನ್ ಮಾಡ್ಕೊಂಡ್ ಬರ್ತಕ್ಕಂಥ ಕೆಪಾಸಿಟಿ ಇತ್ತು ಡೆಲಿವರಿ ಫೀಲ್ಡ್ ಅಲ್ಲಿ. ಬಟ್ ಕಂಪ್ನಿಲಿ ಆ ತರ ಆಗಲ್ಲ. ಹೇಳಿದೀನಿ, ಎಷ್ಟು ಫಿಕ್ಸೆಡ್ ಸ್ಯಾಲ್ರಿ ಅಷ್ಟೇನೆ ಬರೋದು ಕಂಪ್ನಿಲಿ. ಆ ಸ್ಯಾಲ್ರಿಯನ್ನ ಇಡೀ ಫ್ಯಾಮಿಲಿನ ಮೇಂಟೈನ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಇವಾಗ ಡೆಲಿವರಿ ಬಾಯ್ಸ್ಗೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಇಪ್ಪತ್ನಾಲ್ಕು ತಾರೀಕು ಇನ್ನೊಂದು ಟೆನ್ ಡೇಸ್ ಏನೋ ನೆಮ್ಮದಿಯಾಗಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಬಟ್ ಟೆನ್ ಡೇಸ್ ಆದ್ಮೇಲೆ ಏನಾದ್ರು ಕಂಪ್ಲೀಟ್ ಬ್ಯಾನ್ ಆದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ. ಮೂರು ಲಕ್ಷ ಜನಕ್ಕೆ ಕೆಲಸ ಹೋಯ್ತಂದ್ರೆ ಇದಕ್ಕೆಲ್ಲ ಜವಾಬ್ದಾರಿ ಹೊಣೆ ರಾಜ್ಯ ಸರ್ಕಾರನೇ ಹೊತ್ಕೋಬೇಕಾಗತ್ತೆ. ಗ್ಯಾರಂಟಿ ಅವ್ರನ್ನೆಲ್ಲ ಅವರೇ ನೋಡ್ಕೋಬೇಕು. ನಿಜವಾಗ್ಲೂ ಇದಕ್ಕೆಲ್ಲ ರಾಜ್ಯ ಸರ್ಕಾರಕ್ಕೆ ರೈಡರ್ಸ್ ಕ್ವಶನ್ ಮಾಡ್ಲೇಬೇಕಾಗತ್ತೆ. ನಮಗೆ ಕೆಲಸ ಕೊಡಿ, ಇಲ್ಲ ಇಷ್ಟು ಸಂಬಳ ನಮಗೆ ಅಂತ ಅಷ್ಟು ಸಂಬಳ ಬರ್ತಾ ಇತ್ತಲ್ಲ ಬೈಕ್ ಟ್ಯಾಕ್ಸಿ ಕಂಪ್ನಿಲಿ, ಈ ತರ ಒಂದು ಕೆಲಸ ಕೊಡಿ ನಮಗೆ ಅಷ್ಟೇ. ಈ ತರ ಕ್ವಶನ್ ಬೈಕ್ ಟ್ಯಾಕ್ಸಿ ರೈಡರ್ಸ್ ರಾಜ್ಯ ಸರ್ಕಾರನ ಕೇಳಲೇಬೇಕು. ಯಾಕೆಂದ್ರೆ ಇವತ್ತು ನೀವು ಎಲ್ಲಿವರೆಗೂ ನಾವು ತಲೆ ತಗ್ಸಂಗ್ ಕೆಲಸ ಮಾಡ್ತೀವಿ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಆಗಲ್ಲ. ಯಾಕೆಂದ್ರೆ ನಾವು ಓಟ್ ಹಾಕಿ ಗೆಲ್ಸಿರೋದು ಆಯ್ತಾ. ನಮ್ಮ ಕೆಲಸ ಕಿತ್ಕೊಂಡ್ರೆ ನಾಳೆ ದಿವಸ ಏನ್ ಮಾಡ್ಬೇಕು, ನಾವು ಎಲ್ಲಿಗೆ ಹೋಗ್ಬೇಕು ಹೇಳಿ? ನಾಳೆ ದಿವಸ ಎಲ್ಲ ನೀವು ಕೇಳಲೇಬೇಕು ರಾಜ್ಯ ಸರ್ಕಾರನ. ಯಾಕೆಂದ್ರೆ ಇವತ್ತೊಂದು ಕಂಪ್ನಿ ಒಂದು ಕೆಲಸ ಕೊಟ್ಟಿದೆ ನಮಗೆ, ಹೊಟ್ಟೆ ತುಂಬಾ ಅನ್ನ ಆಗ್ತಾ ಇದೆ, ಕೈ ತುಂಬಾ ಸಂಬಳ ಕೊಡ್ತಾ ಇದೆ. ಇವತ್ತು ಕಂಪ್ನಿ ಮುಚ್ಚೋದಕ್ಕೆ ಕಾರಣ ನೀವೇ ಆಗ್ತೀರಾ. ಇವತ್ತು ಅಷ್ಟು ಏನ್ ನಾವು ಸ್ಯಾಲ್ರಿ ತಗೊಂತಾ ಇದ್ದ ತಿಂಗಳಿಗೆ ಅಷ್ಟು ಸ್ಯಾಲ್ರಿ ನೀವು ಕೊಡಿ, ಇಲ್ಲ ನಮ್ಗೆ ಆ ಥರದೊಂದು ಕೆಲಸ ಕೊಡಿ ಅಂತ ದಯವಿಟ್ಟು ಎಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಕಂಪ್ನಿಗೆ ಕ್ವಶನ್ ಮಾಡಿ ಗೌರ್ಮೆಂಟ್ಗೆ ಕೇಳಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಗಂಟು ಮುಟ್ಟೆ ಕಟ್ಕೊಂಡು ಊರುಗಳಿಗೆ ಹೋಗ್ಬೇಕಾಗತ್ತೆ ವಾಪಸ್ ಎಷ್ಟೋ ಜನ ರೈಡರ್ಸ್. ಆ ತರ ಪರಿಸ್ಥಿತಿ ಬರ್ತದೆ. ಮೂರ್ ಲಕ್ಷ ಜನಕ್ಕೆ ಎಲ್ಲಿಂದ ಕೆಲಸ ಸಿಗುತ್ತೆ ಬೆಂಗಳೂರಲ್ಲಿ, ನೀವೇ ಹೇಳಿ. ಈಗ ಏನು ಬರ್ದೇ ಇರೋ, ಓದಕ್ ಬರ್ದೇ ಇರೋರೆಲ್ಲ ಇವತ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ ಮಾಡ್ತಾ ಇರೋ. ಒಂದ್ ಡೆಲಿವರಿ ಬಂದ್ರೆ ಸಾಕು, ಒಂದ್ ಬೈಕ್ ಓಡ್ಸಕ್ ಬಂದ್ರು ಸಾಕು, ಅವ್ನ್ ಬೇಕಾದ್ರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಕೆಲಸ ಮಾಡ್ಬೋದು. ಹಂಗೆ ಎಷ್ಟೋ ಜನ ಇದಾರೆ ಇವತ್ತು ಓದಕ್ ಬರ್ದೇ ಇರೋರು, ಏಜ್ ಆಗಿರೋರು, ತುಂಬಾ ಜನ ಇನ್ನೂ ಏನಷ್ಟು ತೊಂದರೆ ಇರೋಲ್ಲ ಇವತ್ತು ಬೈಕ್ ಟ್ಯಾಕ್ಸಿ ಕೆಲಸ ಮಾಡ್ತಾ ಇದ್ದಾರೆ, ಇಟ್ಕೊಂಡು ನಮ್ಮ ಫ್ಯಾಮಿಲಿಯನ್ನ ಸಾಗಿಸ್ತಾ ಇದ್ದಾರೆ, ಮೇಂಟೈನ್ ಮಾಡ್ತಾ ಇರೋದು ಜೀವನಕ್ಕೆ. ಹಂಗಾಗಿ ಇವ್ ಸಡನ್ ಅಂತ ಕೆಲಸ ಹೋದ್ರೆ ಅವ್ರಿಗೆಲ್ಲ ಒಂದು ಸೆಕ್ಯೂರಿಟಿ ಕೆಲಸಕ್ಕೂ ಕಾಣಲ್ಲ. ಇವತ್ತು ಸೆಕ್ಯೂರಿಟಿ ಕೆಲಸ ಮಾಡ್ಬೇಕು ಅಂದ್ರೆ ನಾವು ಎಸ್ ಎಸ್ ಎಲ್ ಸಿ ಓದಿರ್ಬೇಕು. ಅಂತದ್ರಲ್ಲಿ ಏನು ಬರೆಯಕ್ ಬರ್ದಾರಲ್ಲಿ ಇವತ್ತು ಎಲ್ಲಿ ಕೆಲಸ ಮಾಡ್ಬೇಕು? ಅವ್ನ್ ಗಾರೆ ಕೆಲಸ ಮಾಡಕ್ಕಾಗತ್ತ ಅವ್ನು ಸಡನ್ ಆಗಿ? ಆಗಲ್ಲ. ಹಾರ್ಡ್ ವರ್ಕ್ ಮಾಡಕ್ಕೂ ಆಗಲ್ಲ. ಅವಾಗಿಂದ ಮಾಡಿರ್ತಾರೆ. ಯಾರಿಗೆ ಯಾವ ಕೆಲಸ ಸೆಟ್ ಆಗಿರುತ್ತೆ ಆ ಕೆಲಸನೇ ಮಾಡ್ಬೇಕು ಅವರು. ಅದನ್ನ ಬಿಟ್ಟು ಬೇರೆ ಕಡೆ ಹೋದ್ರೆ ಅದು ಸೆಟ್ ಆಗಕ್ಕೂ ತುಂಬಾ ದಿನ ಬೇಕು, ಆ ಪೇಮೆಂಟ್ ಅಡ್ಜಸ್ಟ್ ಆಗಲ್ಲ. ಹಂಗಾಗಿ ಇವೆಲ್ಲ ನಾನಾ ತೊಂದರೆಗಳು ಶುರುವಾಗ್ತವೆ. ಒಂದೇ ಅಂತ ಅಲ್ಲ, ಅವ್ರಿಗೆ ನೂರಾರು ಕಮಿಟ್ಮೆಂಟ್ ಇಟ್ಕೊಂಡಿರ್ತಾರೆ. ಈ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ನಾವು ಎವ್ರಿ ಡೇ ಒಂದ್ ಎರಡ್ ಸಾವಿರ ಅರ್ನ್ ಮಾಡ್ತಾ ಇದೀವಿ ಅಂತವ, ಆ ಎರಡ್ ಸಾವಿರ ರೂಪಾಯಿಗೆ ಅವ್ರು ತುಂಬಾ ಕಮಿಟ್ಮೆಂಟ್ ಇಟ್ಕೊಂಡಿರ್ತಾರೆ ಫ್ಯಾಮಿಲಿಲಿ. ಸಡನ್ ಅಂತ ಕಂಪ್ನಿ ಬ್ಯಾನ್ ಆಯ್ತು ಅಂದ್ರೆ ಆ ಕಮಿಟ್ಮೆಂಟ್ ಎಲ್ಲ ಹೆಂಗ್ ಕ್ಲಿಯರ್ ಮಾಡೋದು, ಎಲ್ಲಿಂದ ತರಬೇಕು ಅಮೌಂಟು ಹೇಳಿ ಹೋಗ್ಲಿ. ಈ ತರ ಸಮಸ್ಯೆಗಳು ನೂರಾರು ಬರ್ತವೆ. ಎಷ್ಟೋ ಜನ ಏನೇನ್ ಆಗ್ತಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ನಿಜವಾಗ್ಲೂ. ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಗುತ್ತೆ ಡೆಲಿವರಿ ಬಾಯ್ಸ್. ಇದೊಂದ್ರಿಂದ ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ಜೊತೆ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೂ ಕೂಡ ನಾಳೆ ದಿವಸ ಪ್ರಾಬ್ಲಮ್ ಆಗುತ್ತೆ. ಈ ರೈಡರ್ಸ್ ಎಲ್ಲ ಆ ಕಡೆ ಶಿಫ್ಟ್ ಆಗ್ತಾರೆ. ಅವ್ರೇನೋ ಒಂದ್ ಸಾವಿರ ರೂಪಾಯಿ ಹೊಟ್ಟೆ ಪಟ್ಟು ಕಷ್ಟ ಬಿದ್ದು ಮಾಡ್ಕೊಂತಾ ಇರ್ತಾರೆ. ಇವಾಗ ಅದ್ರಲ್ಲಿ ಅವ್ರಿಗೆ ಸಾವಿರ ಮಾಡ್ತಕ್ಕ ಐನೂರು ರೂಪಾಯಿ ಆಗಲ್ಲ ನಾಳೆ ದಿವಸ, ಇವ್ರಿಗೂ ತೊಂದರೆ ಆಗುತ್ತೆ. ಇನ್ನ ಪೋರ್ಟರ್ ಅಂಕಲ್ ಡೆಲಿವರಿ ಮಾಡ್ತಾ ಇದ್ರಲ್ಲ, ಅವ್ರಿಗೂ ಕೂಡ ಪ್ರಾಬ್ಲಮ್ ಇದೆ. ಈ ರೈಡರ್ಸ್ ಅರ್ಧ ಆ ಕಡೆ ಈ ಕಡೆ ಎಲ್ಲ ದಿಕ್ಕಾಪಾಲ್ ದಿವಾಳಿ ಆದ್ರೆ ಯಾರಿಗೂ ಹೊಟ್ಟೆ ತುಂಬಲ್ಲ. ಇದಂತ ಸತ್ಯ ನಿಜವಾಗ್ಲೂ. ಎಲ್ಲಾ ತಟ್ಟೆಲ್ಲೂ ಅನ್ನ ಕಿತ್ಕೊಂಡು ಗುಕ್ಕು ತಿಂತಾರಲ್ಲ, ಆ ತರ ಆಗ್ಬಿಡುತ್ತೆ ಹುಡುಗರ ಪರಿಸ್ಥಿತಿ. ಯಾರು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ ನಿಜವಾಗ್ಲೂ. ಇದೆಲ್ಲ ಹೈಕೋರ್ಟ್ ಅಲ್ಲಿ ಅಡ್ವೊಕೇಟ್ ಅವರು ಆ, ಮ- ಹೇಳ್ಬೇಕು ಜಡ್ಜ್ ಸಾಹೇಬ್ರ ಮುಂದೆ, ಒಂದು ಕಂಪ್ನಿ ಕ್ಲೋಸ್ ಆದ್ರೆ ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ ಅಂತವ. ಬರೀ ಅವ್ರು ಏನೋ ಮೇಯ್ನ್ ಒಂದ್ ಎರಡು ರೀಸನ್ ಇಟ್ಕೊಂಡು ಅಷ್ಟೇ ಮಾತಾಡ್ತಾ ಇದಾರೆ ಇವತ್ತು. ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡ್ ಅಲ್ಲಿ ಮಾಡಂಗಿಲ್ಲ, ಇಲ್ಲಿಗಲ್ಲು, ಇದು ಏನು ಸುರಕ್ಷತೆ ಇಲ್ಲ, ಇಷ್ಟು ಮಾತ್ರ ಒಂದ್ ಎರಡು ರೀಸನ್ ಕೊಟ್ಕೊಂಡ್ ಬಂದಾರೆ. ಇದು ಬ್ಯಾನ್ ಆದ್ರೆ ನಾಳೆ ದಿವಸ ಇಷ್ಟು ಜನಕ್ಕೆ ಏನೆಲ್ಲ ತೊಂದರೆ ಆಗುತ್ತೆ. ಇದು ನಂಬ್ಕೊಂಡು ಅಷ್ಟು ಲಕ್ಷಾಂತರ ಜನ ಫ್ಯಾಮಿಲಿ ಇದಾರೆ. ಅವ್ರಿಗೆ ಎಕ್ಸ್ಟ್ರಾ ಅವ್ರ ಖರ್ಚು, ಅವ್ರ ಮಕ್ಕಳ ಫೀಸು, ಹಾಸ್ಟೆಲ್, ಮೆಡಿಕಲ್ ಫೀಸು, ಬಾಡಿಗೆ, ರೇಷನ್, ಇನ್ನು ಎಷ್ಟೋ ಇದಾವೆ. ಇವೆಲ್ಲ ಎಲ್ಲಿಂದವ? ಈ ಬೈಕ್ ಟ್ಯಾಕ್ಸಿಯಿಂದ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತಾ ಇದಾರೆ. ಹೇಳ್ಬೋದು, ಬರೀ ಆಟೋದವ್ರದ್ದು ಒಂದೇ ಮುಂದೆ ಇಟ್ಕೊಂಡು ಮಾತಾಡಕ್ ಆಗಲ್ಲ ಇವತ್ತು, ಆಯ್ತಾ? ಆಟೋದವ್ರದ್ದೇನು ಅನ್ನ ಇವ್ರಿಗೆ ಕಿತ್ಕೊಂಡ್ ತಿಂತ ಇಲ್ಲ, ಅವ್ರಿಗೆ ಬರೋ ಬಾಡಿಗೆ ಅವರು ಮಾಡ್ತಾ ಇದಾರೆ, ಇವ್ರಿಗೆ ಬರೋದು ಇವರು ಮಾಡ್ತಾ ಇದಾರೆ. ಇಷ್ಟು ದಿವಸ ಏನ್ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ, ಆಟೋನ ರನ್ ಆಗ್ತಾನೆ ಇದೆ. ಹಂಗಂತ ಏನ್ ಆಟೋದೇನು ಮುಚ್ಕೊಂಡು ಹೋಗಿಲ್ವಲ್ಲ, ಅವ್ರಿಗೂ ಒಂದ್ ಲೆವೆಲ್ಗೆ ಆಗ್ತಾ ಇದೆ. ಈ ಸಡನ್ ಅಂತ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬಿಟ್ರೆ ಏನ್ ಮಾಡ್ಬೇಕು? ಎಲ್ಲಾರು ಜೀವನ ಮಾಡ್ಬೇಕಲ್ವಾ? ಇದು ಪ್ರಜಾಪ್ರಭುತ್ವ ದೇಶ ಅಂತ ದೊಡ್ಡದಾಗಿ ಹೇಳ್ತಾರೆ, ಏನಕ್ಕೆ ಈ ತರ ಮಾಡ್ತಾರೆ ಒಬ್ರಿಗೊಂದು ಒಬ್ರಿಗೊಂದು? ಇವತ್ತು ಹದಿನೆಂಟು ಸ್ಟೇಟ್ ಅಲ್ಲಿ ರನ್ ಆಗ್ತಾ ಇದೆ ಅಲ್ವಾ? ಅಲ್ಲೇ ವೈಟ್ ಬೋರ್ಡ್ ಅಲ್ಲಿ ಓಡಿಸ್ತಾ ಇಲ್ವಾ ಯಾವ್ದ್ರಲ್ಲೂ? White board, yellow board, green board, ಏನೋ ಒಂದು ರೂಲ್ಸ್ ತರ್ಲಿ, ಇಲ್ಲೂ ಜಾರಿ ಮಾಡ್ಲಿ ಅಲ್ಲೇ ತರನೇ. ಅದು ನಮ್ಮ ದೇಶದಲ್ಲೇ ತಾನೇ ಓಡ್ತಾ ಇರೋದು ಬೈಕ್ ಟ್ಯಾಕ್ಸಿ, ಇಲ್ಲ ಬೇರೆ ದೇಶದಲ್ಲಿ ಏನಾದ್ರು ಓಡ್ತಾ ಇದೆಯಾ? ಇಲ್ಲ ತಾನೇ, ನಮ್ಮ ಇಂಡಿಯಾದಲ್ಲೇ ಓಡ್ತಾ ಇದೆ. ಇಂಡಿಯಾದಲ್ಲೇ ಒಂದು ರೂ ನೂರೆಂಟು ರೂಲ್ಸ್ ಅಂದ್ರೆ ಹೆಂಗೆ ಹೇಳು? ದೇಶಕ್ಕೆ ಒಂದೇ ರೂಲ್ಸ್ ಇರ್ಬೇಕಲ್ವಾ?
ಹೇಳಿ. ಇದನ್ನೆಲ್ಲರೂ ಧ್ವನಿ ಎತ್ತಿ ಮಾತಾಡ್ಬೇಕು, ಕ್ವಶನ್ ಮಾಡಿ ಕೇಳಬೇಕು. ಇದನ್ನ ಇದು ಪಬ್ಲಿಕ್ಸು ಕೇಳಬೇಕು, ಒಂದು ರೈಡರ್ಸು ಕೇಳಬೇಕು. ಇವೆಲ್ಲ ಕ್ವಶನ್ ಮಾಡಿ ಕೇಳಿದ್ರೆ ನಾಳೆ ದಿವಸ ಕಂಪ್ಲೀಟ್ ಆಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಲ್ಲ ಯಾವುದೇ ಕಾರಣಕ್ಕೂ. ಎಲ್ಲ ಜನ ಧ್ವನಿ ಎತ್ತಿ ಮಾತಾಡ್ಬೇಕು. ಇವತ್ತು ಯಾರು ಮಾತಾಡ್ತಾ ಇಲ್ಲ. ಸುಮ್ಮನೆ ಬೈಕ್ ಟ್ಯಾಕ್ಸಿ ಏನಾಯ್ತು, ಹಿಂಗಾಗತ್ತೆ, ಹಿಂಗಾಯ್ತು, ಬ್ಯಾನ್ ಆಗುತ್ತೆ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಇಷ್ಟೇ ಮಾತಾಡ್ತಾರೆ ಹೊತ್ತು ಯೂಟ್ಯೂಬರ್ಸ್ ಆಗ್ಬೋದು, ಯಾರೇ ಆಗಿರ್ಬೋದು, ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ಬೇಕು. ನಾಲ್ಕು ಜನವರೆಗೂ ಪಬ್ಲಿಸಿಟಿ ಆಗ್ಬೇಕು. ಇವತ್ತು ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥ ಚಾನಲ್ಗಳು ನೋಡ್ತೀವಿ, ಕೆಲ್ಸಕ್ಕೆ ಬರ್ದಾರು ಎಷ್ಟೋ ವಿಡಿಯೋ ಮಾಡ್ತಾರೆ ಅವರು. ಬೇಕ್ ಬೇಕ್ ಬೇಡವಿಲ್ದರೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಯಾಡ್ ಕೊಟ್ಕೊಂಡು ಮಾಡ್ತಾರೆ ದುಡ್ಡಿಗೋಸ್ಕರ. ಈ ತರದ್ ಮಾಡ್ಲಪ್ಪ. ಇವತ್ತು ಇದರಿಂದ ಲಕ್ಷಾಂತರ ಜನ ಕೆಲಸ ಹೋಗ್ತಾ ಇದೆ. ಈ ಕಂಪ್ನಿ ಯಾಕೆ ಬ್ಯಾನ್ ಮಾಡ್ತಾ ಇದೀರಾ? ಇದರಿಂದ ಪಬ್ಲಿಕ್ಸ್ಗೂ ಯೂಸ್ ಆಗ್ತಾ ಇದೆ. ಎಷ್ಟೋ middle class family cheap and best rate ಅಲ್ಲಿ ಡ್ಯೂಟಿಗೆ, ಆಫೀಸ್ಗೆ, ಕಂಪ್ನಿಗಳಿಗೆ, ಸ್ಕೂಲ್ ಮಕ್ಕಳಿಗೆಲ್ಲ ಕಳಿಸ್ಕೊಡ್ತಾ ಇದಾರೆ. ಆಟೋದಲ್ಲಿ, ಕ್ಯಾಬಲ್ಲಿ ಎಲ್ಲಾರನ್ನೂ ಸಹ ಕಳ್ಸಕ್ಕಾಗತ್ತಾ? ಆಗಲ್ಲ. ಬರೀ ಇವ್ರು ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಲಿ ಪರ್ಸನಲ್ ಯೂಸ್ಗೆ ಅಂತ ಇದ್ದಿದ್ರೆ ಬೇರೆ ಸ್ಟೇಟ್ಗಳಲ್ಲಿ ಹೆಂಗ್ ಓಡಿಸ್ತಾ ಇದ್ರು ಮತ್ತೆ? ಅವರೆಲ್ಲ ಒಂದು ಕರುಣೆ ತೋರಿ ಪರ್ಮಿಷನ್ ಕೊಟ್ಟಿದಾರಲ್ವಾ, ಇಲ್ಲಿ ಯಾಕೆ ಕೊಡಕ್ ಆಗ್ತಾ ಇಲ್ಲ? ಅಲ್ಲಿಗೊಂದು ರೂಲ್ಸ್, ಇಲ್ಲಿಗೊಂದು ರೂಲ್ಸ್ ಅಂದ್ರೆ ಹೆಂಗೆ ಅಂತ? ಇಲ್ಲ ಇಡೀ ದೇಶದಲ್ಲೇ ಬ್ಯಾನ್ ಮಾಡ್ತಾರ, ಮಾಡ್ಲಿ ಪರವಾಗಿಲ್ಲ. ಇಡೀ ದೇಶಕ್ಕೆ ಒಂದೇ ರೂಲ್ಸ್ ಇದೆಯಪ್ಪ, ಪರವಾಗಿಲ್ಲ, ಇಲ್ಲೂ ಮಾಡ್ಲಪ್ಪ ಅನ್ಬೋದು. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಪರ್ಮಿಷನ್ ಕೊಟ್ಟ ಮೇಲೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ? ಇದನ್ನೆಲ್ಲರೂ ಕ್ವಶನ್ ಮಾಡ್ಬೇಕಲ್ವಾ? ಖಂಡಿತ ಕ್ವಶನ್ ಮಾಡಿ ಕೇಳ್ಬೇಕು. ಎಲ್ಲಿ ಧ್ವನಿ ಎತ್ತಿ ಮಾತಾಡ್ತಿರೋ, ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ಧ್ವನಿ ಎತ್ತಿ ಮಾತಾಡ್ಲೇಬೇಕು. ಎಲ್ಲಿವರೆಗೂ ನೀವು ಸೈಲೆಂಟ್ ಆಗಿರ್ತೀರೋ ಅಲ್ಲಿವರೆಗೂ ನಿಮ್ಮನ್ನ ಹಾಕೊಂಡು ತುಳಿತಾನೆ ಇರ್ತಾರೆ ನಿಜವಾಗ್ಲೂ. ಇಲ್ಲಿ ನಾವ್ ಯಾರು ಆಟೋದವ್ರದ್ದು ಇದ್ರದ್ದು ಉದ್ದೇಶ ಇಟ್ಕೊಂಡು ಮಾತಾಡ್ತಾ ಇಲ್ಲ, ಆಯ್ತಾ? ಆಟೋದವ್ರು ಅವ್ರ ಪಾಡಿಗೆ ಅವ್ರ ಡ್ಯೂಟಿ ಮಾಡ್ತಾ ಇರ್ತಾರೆ, ಬೈಕ್ ಟ್ಯಾಕ್ಸಿ ನಿಮ್ ಪಾಡಿಗೆ ನೀವು ಡ್ಯೂಟಿ ಮಾಡ್ತಾ ಇರ್ತೀರ. ಸಿಂಗಲ್ ಪ್ಯಾಸೆಂಜರ್ ನಿಮಗೆ ಬರ್ತಾರೆ, ಡಬಲ್ ಇದ್ರೆ ಅವ್ರಿಗೆ ಹೋಗ್ತಾರೆ. ಎಲ್ರು ಜೀವನ ಮಾಡ್ಬೇಕಲ್ವಾ, ಎಲ್ರು ಹೊಟ್ಟೆ ತುಂಬಬೇಕಿಲ್ಲಿ. ಒಬ್ರೇ ಚೆನ್ನಾಗಿ ತುರ್ಕೊಂಡು ಒಬ್ರೇ ತಿನ್ಬಿಟ್ರೆ ಹೆಂಗೆ? ಮಿಕ್ದರೆಲ್ಲ ಏನಾಗ್ಬೇಕು? ಅದಕ್ಕೋಸ್ಕರ ಹೇಳ್ತಾ ಇದೀವಿ, ನಿಜವಾಗ್ಲೂ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಕರ್ನಾಟಕದಲ್ಲಿ ಆರು ಲಕ್ಷ ಜನ, ಬೆಂಗಳೂರಲ್ಲಿ ಮೂರ್ ಲಕ್ಷ ಜನ ಕೆಲಸ ಹೋಗುತ್ತೆ. ಮೂರ್ ಲಕ್ಷ ಜನ ಬೇರೆ ಕೆಲಸನೂ ಮಾಡಕ್ಕಾಗಲ್ಲ. ಎಷ್ಟೋ ಜನ ಬೆಂಗಳೂರು ಬಿಟ್ಟು ಊರ್ ಕಡೆ ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ಇವಾಗ ಎಕ್ಸ್ಪೆನ್ಸಿವ್, ಪ್ರತಿಯೊಂದು ದುಡ್ಡು ಕೊಟ್ಟೆ ತಿನ್ಬೇಕು. ಯಾವ್ದೇನಿಲ್ಲ ಬೆಳಗ್ ತಿನ್ನ ಹಳ್ಳಿ ಕಡೆ ತರವ, ಪ್ರತಿಯೊಂದು ದುಡ್ಡು ಕೊಟ್ಟು ತರಲೇಬೇಕು, ತಗೊಂಡ್ ತಿನ್ಬೇಕು. ತುಂಬಾ ಎಲ್ಲ ಹೈ ರೇಟ್ ಆಗಿದೆ ಇವಾಗ. ಪ್ರತಿಯೊಂದು ಬಾಡಿಗೆಯಿಂದ ಹಿಡಿದು ರೇಷನ್ ಐಟಮ್ ಎಲ್ಲ, ಎಲೆಕ್ಟ್ರಿಕಲ್ ಬಿಲ್, ಮೊಬೈಲ್ ರೀಚಾರ್ಜ್, ಪ್ರತಿಯೊಂದನ್ನು ರೇಟ್ ಜಾಸ್ತಿ ಆಗಿದೆ. ಹದಿನೈದು ಇಪ್ಪತ್ತು ಸಾವಿರ ಸ್ಯಾಲರಿ ತಗೊಂಡ ಕಂಪ್ನಿಲಿ ಫ್ಯಾಮಿಲಿನ ಯಾವುದೇ ಕಾರಣಕ್ಕೂ ಮೇಂಟೈನ್ ಮಾಡಕ್ ಆಗಲ್ಲ. ಅದಕ್ಕೋಸ್ಕರ ಕಂಪ್ನಿ ಯಾವುದೇ ಕಾರಣಕ್ಕೂ Rapido company bike taxi ban ಆಗಬಾರ್ದು. ಮೇನ್ ಇರೋದೇ ಡೆಲಿವರಿ ಫೀಲ್ಡ್ ಅಲ್ಲಿ ರಾಪಿಡೋ ಕಂಪ್ನಿ ಒಂದು ದೊಡ್ಡ ಪಿಲ್ಲರ್ ಇದ್ದಂಗೆ ಇದೆ ಇವತ್ತು ಬೆಂಗಳೂರಲ್ಲಿ. ಈ ಕಂಪ್ನಿ ಬಿದ್ದು ಹೋಯ್ತು ಅಂದ್ರೆ ಬಿಲ್ಡಿಂಗೇ ಬಿದ್ದೋದಂಗೆ, ಅಂದ್ರೆ ಡೆಲಿವರಿ ಫೀಲ್ಡೇ ಬಿದ್ದೋದಂಗೆ ನಿಜವಾಗ್ಲೂ. ಅಷ್ಟು ಪ್ರಾಬ್ಲಮ್ ಆಗುತ್ತೆ ಎಲ್ಲಾರ್ಗು. ಡೆಲಿವರಿ ಫೀಲ್ಡ್ ಬರೀ ಮೂರ್ ಲಕ್ಷ ರಾಪಿಡೋ ಅಲ್ಲ, ಆರು ಲಕ್ಷ ಮೇಲ್ ಜನ ಇದ್ದಾರೆ ಡೆಲಿವರಿ ಫೀಲ್ಡ್ ಅಲ್ಲಿ. ಅವರೆಲ್ಲರಿಗೂ ಏಟು ಬೀಳುತ್ತೆ. ಅದೆಲ್ಲಾ ತರನು ಥಿಂಕ್ ಮಾಡ್ಬೇಕು ಫಸ್ಟ್ ರಾಜ್ಯ ಸರ್ಕಾರ. ಒಂದು ಕಂಪ್ನಿ ಬ್ಯಾನ್ ಆಗೋದ್ರಿಂದ ಎಷ್ಟು ಕಂಪ್ನಿಗೆ ಏಟು ಬೀಳುತ್ತೆ, ಎಷ್ಟು ಜನ ಡೆಲಿವರಿ ಬಾಯ್ಸ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ, ಕೂಲಂಕುಷವಾಗಿ ಯೋಚನೆ ಮಾಡಿ ಇದಕ್ಕೊಂದು ದೃಢವಾಗಿ ಬೈಕ್ ಟ್ಯಾಕ್ಸಿಗೆ ಒಂದು ಪರ್ಮಿಷನ್ ಕೊಡ್ಲೇಬೇಕು. ಇದು ನಮ್ಮ ಅನಿಸಿಕೆ, ಗ್ಯಾರಂಟಿ ನಿಜವಾಗ್ಲೂ.
ನಾನು ತುಂಬಾ ವಿಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ, ಯಾರೋ ಒಬ್ರು ಇಬ್ರು ವಿ- ಧ್ವನಿ ಎತ್ತಿ ಮಾತಾಡಿದ್ರೆ ಇದು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ದಯವಿಟ್ಟು ಪ್ರತಿಯೊಬ್ರು ಏನಿದ್ದಾರೆ, ಪ್ರತಿಯೊಬ್ಬರ ಹತ್ರನೂ ಒಂದು ಅಕೌಂಟ್ ಅಂತ ಇದ್ದೇ ಇರುತ್ತೆ. ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಎಷ್ಟೋ ಜನ ಅಕೌಂಟ್ ಓಪನ್ ಮಾಡ್ಕೊಂತಾರೆ ಡೆಲಿವರಿ ಬಾಯ್ಸ್. ದಯವಿಟ್ಟು ಎಲ್ಲರೂ ಒಂದು ವಿಡಿಯೋ ಮಾಡಿ ಬಿಡಿ, ಈ ತರ ಕಷ್ಟ ಆಗ್ತಾ ಇದೆ ಡೆಲಿವರಿ ಫೀಲ್ಡ್, ಇಲ್ಲ ಕಂಪ್ನಿ ಕ್ಲೋಸ್ ಆದ್ರೆ ನಾಳೆ ದಿವಸ ನಮ್ಮ ಫ್ಯಾಮಿಲಿ ಬೀದಿಗೆ ಬರುತ್ತೆ, ಇದರಿಂದ ನಾವು ಜೀವನ ಮಾಡ್ತಾ ಇದ್ದೇವೆ, ಈ ತರ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ರಾಜ್ಯ ಸರ್ಕಾರ ತಲುಪೋವರೆಗೂ ಮಾಡಿ ಬಿಡಿ. ನಿಮ್ಮ ಕಷ್ಟಗಳು ಗೊತ್ತಾಗ್ಬೇಕು ಅವ್ರಿಗೆ. ಯಾಕೆಂದ್ರೆ ನಿಮ್ ಕಷ್ಟ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಅವ್ರು ಏನು ತಲೆ ಕೆಡಿಸ್ಕೊಳಲ್ಲ. ಕಂಪ್ಲೀಟ್ ಬ್ಯಾನ್ ಅಂತ ಮಾಡ್ಬಿಟ್ಟ ಮೇಲೆ ಏನು ಮಾಡಕ್ಕಾಗಲ್ಲ. ಬ್ಯಾನ್ ಆದ್ಮೇಲೆ ಮತ್ತೆ ತಿರ್ಗಾ ಓಪನ್ ಮಾಡಿಸ್ಬೇಕಾದ್ರೆ ತುಂಬಾ ಕಷ್ಟ. ಗೊತ್ತಿರ್ಬೇಕು ನಿಮಗೆ, ಲಾಸ್ಟ್ ಟೂ ಮಂತ್ಸ್ ಬ್ಯಾನ್ ಆದಾಗ ಇಷ್ಟೆಲ್ಲ ತೊಂದರೆ ಆಯ್ತು ಡೆಲಿವರಿ ಫೀಲ್ಡ್ಗೆ. ದಿನಕ್ಕೆ ಐನೂರು ರೂಪಾಯಿ ಅರ್ನಿಂಗ್ಸ್ ಯಾರು ಮಾಡಕ್ ಆಗ್ತಿರಲ್ಲ ಎರಡು ತಿಂಗಳಲ್ಲಿ. ಅಷ್ಟಂದ್ರೆ ಅಷ್ಟು ಕಷ್ಟ. ಯಾವ ಡೆಲಿವರಿ ಫೀಲ್ಡ್ ಅಲ್ಲಿ ಆರ್ಡರ್ ಇಲ್ಲ. ರಾಪಿಡೋ ಒಂದು ಕಂಪ್ನಿ ಬ್ಯಾನ್ ಆಗಿದ್ರಿಂದ ಬರೀ bike taxi, Swiggy, Zomato, Porter, Uncle, delivery dot com, ಇನ್ನು ಎಷ್ಟೋ ಕಂಪ್ನಿಗಳಿಗೆ ಆರ್ಡರ್ ಒಂದೇ ಸಲ ಇಲ್ದಂಗಾಯ್ತು. ಅಂದ್ರೆ ಆರ್ಡರ್ ಇತ್ತು, ಡೆಲಿವರಿ ಬಾಯ್ಸ್ ಜಾಸ್ತಿ ಆಗಿರೋದ್ರಿಂದ ಆರ್ಡರ್ ಡಿವೈಡ್ ಆಗೋಯ್ತು ಎಲ್ಲಾರ್ಗು. ದಿನಕ್ಕೆ ಹತ್ತು ಆರ್ಡರ್ ಮಾಡ್ತಾ ಇರೋನು ಮೂರ್ ಆರ್ಡರ್ ನಾಲ್ಕು ಆರ್ಡರ್ ಮಾಡೋ ಲೆವೆಲ್ ಬಂದೋಯ್ತು ಒಬ್ಬೊಬ್ರಿಗೆ. ಆ ತರ ಮಾಡ್ಕೊಂಡಾಗ ಏನಾಗಬೇಕು? ಐನೂರು ರೂಪಾಯಿ ಅರ್ನಿಂಗ್ಸ್ ಯಾರಿಗೂ ಆಗಲ್ಲ, ಯಾರ್ದು ಹೊಟ್ಟೆ ತುಂಬಲ್ಲ ಅವಾಗ. ಹಂಗಾಗಿ ನಿಜವಾಗ್ಲೂ ಎಲ್ಲರೂ ಅನ್ಕೋಬಹುದು, ಇವತ್ತು ರಾಪಿಡೋ ಒಂದ್ ಕಂಪ್ನಿ ಬ್ಯಾನ್ ಅಂದ್ರೆ ಬೇರೆದೆಲ್ಲ ಮಾಡ್ಕೋಬಹುದು ಅಂತ ಅಂದ್ಕೊಂಡಿರ್ತಾರೆ ಎಷ್ಟೋ ಜನ ಡೆಲಿವರಿ ಬಾಯ್ಸ್. ನಿಜವಾಗ್ಲೂ ಅದು ಕನ್ಸು, ಮಾಡ್ತೀವಿ ಅಂತ ಅಂದ್ಕೊಂತೀರಾ, ಬಟ್ ಅದ್ರ ಪರಿಣಾಮ ಮೇಲೆ ಎದುರಿಸ್ತಿರಲ್ಲ, ತುಂಬಾ ಕಷ್ಟ. ಯಾವ್ದ್ರಲ್ಲೂ ಆರ್ಡರ್ ಬರಲ್ಲ, ಬರೋ ಆರ್ಡರ್ ಎಲ್ಲಾ ಕಡೆ ಡಿವೈಡ್ ಆಗುತ್ತೆ. ಇನ್ನೂ ರೇಟ್ ಕಮ್ಮಿ ಆಗುತ್ತೆ ಹೊರತು ಡೆಲಿವರಿ ಫೀಲ್ಡ್ ನಿಮಗೆ ಆಮೇಲೆ ಬರಲ್ಲ. ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಕಂಪ್ನಿಗಳಿಗೆ. ನಿಮ್ದು ಡಿಮ್ಯಾಂಡ್ ಜಾಸ್ತಿ ಆದಾಗ ಏನ್ ಮಾಡ್ತಾರೆ, ಅವ್ರಿಗೆ ಅವ್ರಿಗೆ ಕಾಂಪಿಟೇಷನ್ ಶುರು ಆಗ್ಬಿಡುತ್ತೆ. ಇವನ್ ಕಮ್ಮಿ, ಆಮೇಲೆ ನಮ್ ಕಂಪ್ನಿ ಕಂಪ್ನಿ ಕಸ್ಟಮರ್ ಜಾಸ್ತಿ ಬರ್ಲಿ ಅಂತ ಇವನ್ ಅಮೌಂಟ್ ಕಮ್ಮಿ ಮಾಡ್ತಾನೆ ಯಾವ್ದೋ ಒಂದು ಪೋರ್ಟರ್ ಅವನು. ಇಲ್ಲ ಅಂಕಲ್ ಡೆಲಿವರಿ ನಮ್ ಕಂಪ್ನಿ ಜಾಸ್ತಿ ಬರ್ಲಿ ಅಂತ ಕಸ್ಟಮರ್ ಅವನ್ ಅಮೌಂಟ್ ಕಮ್ಮಿ ಮಾಡೋದು. ಇವ್ರಿಗೆ ಕಾಂಪಿಟೇಷನ್ ಜಾಸ್ತಿ ಮಾಡ್ಕೊಂಡು ಇನ್ನೂ ಅಮೌಂಟ್ ಕಮ್ಮಿ ಮಾಡ್ಕೊಂಡು ಹೋಗ್ತಾರೆ. ಅದೆಲ್ಲ ಪರಿಣಾಮ ಎಫೆಕ್ಟ್ ನಿಮಗೆ ಬೀಳೋದು ಡೆಲಿವರಿ ಬಾಯ್ಸ್ಗೆ. ಹಂಗಾಗಿ ಈಗ ಆಲ್ರೆಡಿ ಈಗಲೇ ಫುಲ್ ಕಡಿಮೆ ಮಾಡಿದ್ದಾರೆ, ಗೊತ್ತಿರ್ಬೇಕು. ಆರ್ಡರ್ಸ್ ದೀಪಾವಳಿ ಹಬ್ಬ ಆದ್ಮೇಲೆ ಫುಲ್ ಕಮ್ಮಿ ಆಗಿರೋದ್ರಿಂದ ಒಬ್ರಿಗೊಬ್ರಿಗೆ ಕಾಂಪಿಟೇಷನ್ ಆಗಿ ಫುಲ್ ಅಮೌಂಟ್ ಕಮ್ಮಿ ಮಾಡ್ತಾ ಇದ್ದಾರೆ. ಪ್ರತಿ ಇವತ್ತು ಬರೋ ಆರ್ಡರ್ ಅಮೌಂಟ್ ನಾಳೆ ಬರ್ತಾ ಇಲ್ಲ, ಈ ತರ ಆಗ್ತಾ ಇದೆ. ಇನ್ನ ರಾಪಿಡೋ ಕಂಪ್ನಿ ಒಂದ್ ದೊಡ್ಡ ಪಿಲ್ಲರ್ ಅನ್ನೋದು ಬಿದ್ದೋಯ್ತಂದ್ರೆ ಎಲ್ಲ ಡೆಲಿವರಿ ಫೀಲ್ಡ್ ಬಿದ್ದೋಗುತ್ತೆ, ಎಲ್ಲ ಡೆಲಿವರಿ ಬಾಯ್ಸ್ ಲೈಫ್ ಬರ್ಬಾದ್ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೊಳ್ಳಿ. ನಿಜವಾಗ್ಲೂ ನೀವು ಇವಾಗಲೇ ಧ್ವನಿ ಎತ್ತಿ ಮಾತಾಡಿಲ್ಲ ಅಂದ್ರೆ ಎಲ್ಲ ಹುಡುಗರು ಆಗ್ಬೋದು, ಡೆಲಿವರಿ ಬಾಯ್ಸ್ ಆ ಟೋಟಲ್ ಆಗಿ ತುಂಬಾ ಕಷ್ಟ ಆದ್ರೆ ಕಷ್ಟ ಆಗುತ್ತೆ. ನನಗೆ ಅನ್ಸಿದ್ ನಾನು ಇವತ್ತು ವಿಡಿಯೋದಲ್ಲಿ ಹೇಳಿದ್ದೀನಿ, ನೆಕ್ಸ್ಟ್ ಇಪ್ಪತ್ನಾಲ್ಕಕ್ಕೆ ಏನಾದ್ರು ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಏನೆಲ್ಲ ಪರಿಣಾಮ ಎದುರಿಸ್ಬೇಕಾಗತ್ತೆ, ಡೆಲಿವರಿ ಬಾಯ್ಸ್ ಎಷ್ಟು ಕಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಮುಂದಾಲೋಚನೆ ಇದು. ಯಾಕೆಂದ್ರೆ ಇದು ಎಕ್ಸ್ಪೀರಿಯನ್ಸ್ ಟೂ ಮಂತ್ಸ್ ಬ್ಯಾಕ್ ಎಲ್ರಿಗೂ ಆಗಿದೆ, ಅದು ಗೊತ್ತಿರೋ ವಿಚಾರ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನ್ ಆಗ್ಬೋದು ಟೆನ್ ಡೇಸ್ ಆದ್ಮೇಲೆ ನಿಜವಾಗ್ಲೂ ಅದ್ರ ಬಗ್ಗೆ ಇವಾಗಲೇ ಹುಷಾರಾಗಿ ಧ್ವನಿ ಎತ್ತಿ ಮಾತಾಡಿ ಎಲ್ಲ ಡೆಲಿವರಿ ಬಾಯ್ಸ್. ಇಲ್ಲ ಅಂದ್ರೆ ನಿಜವಾಗ್ಲೂ ತುಂಬಾ ಕಷ್ಟ, ಮುಂದಿನ ಫ್ಯೂಚರ್ ಲೈಫ್ ಎದುರಿಸೋದು ಭಾರಿ ಕಷ್ಟ ಆಗುತ್ತೆ. ಆಮೇಲೆ ಬಾಯಿ ಬಡ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ. ಇರುವಾಗ್ಲೇ ಉಳಿಸ್ಕೋಬೇಕು ಏನೇ ಒಂದನ್ನು. ಕಳ್ಕೊಂಡ ಮೇಲೆ ಅದು ಎಷ್ಟೇ ಬಾಯಿ ಬಡ್ಕೊಂಡು ನೀವೇನೇ ಮಾಡ್ತೀನಿ ಅಂದ್ರೂ ವಾಪಸ್ ಬರಲ್ಲ ಅದು. ಅದಕ್ಕೋಸ್ಕರ ಇರುವಾಗ್ಲೇ ಹೋರಾಡಿ ಉಳಿಸ್ಕೊಳ್ಳಿ ಏನೇ ಒಂದಿದ್ರು. ಹಂಗಾಗಿ.
ಹೇಳ್ತಾ ಇದ್ದೀನಿ ಪದೇ ಪದೇ, ಆದಷ್ಟು ವಿಡಿಯೋ ಮಾಡಿ ನಿಮ್ಮ ಕಷ್ಟಗಳನ್ನ ತೋಡ್ಕೊಳ್ಳಿ ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲಾಂದ್ರೆ ನಾಳೆ ದಿವಸ ಏನು ಮಾಡೋಕ್ಕಾಗಲ್ಲ, ನಿಮ್ ಬಗ್ಗೆ ಯಾರು ಕರುಣೆ ತೋರಲ್ಲ, ಕೇರ್ ಮಾಡಲ್ಲ. ಕಂಪ್ಲೀಟ್ ಬ್ಯಾನ್ ಅಂತ ಬಂದ್ರೆ ಮುಗ್ದೋಯ್ತು. ಆಮೇಲೆ ಆಟೋದವ್ರದ್ದೇ ಅವಾಜ್ ಜಾಸ್ತಿ ಆಗುತ್ತೆ, ಅವ್ರು ಕೇಳಿದಷ್ಟು ಅಮೌಂಟ್ ಕೊಟ್ಟು ಪಬ್ಲಿಕ್ಸ್ ಓಡಾಡ್ಬೇಕಾಗತ್ತೆ. ಆಮೇಲೆ ಪಬ್ಲಿಕ್ಸ್ ನೀವೇನೇ ಮಾತಾಡಿದ್ರು ಕೂಡ ನಿಮ್ಗೆ ಯಾವ್ದೇ ತರ ಬೈಕ್ ಟ್ಯಾಕ್ಸಿ ಸರ್ವಿಸ್ ಇರಲ್ಲ. ನೀವು ನೂರು ರೂಪಾಯಿ ಹೋಗೋದಕ್ಕೆ ಮುನ್ನೂರು ರೂಪಾಯಿ ಕೊಟ್ಟು ಕೂಡ ಆಟೋದಲ್ಲಿ ಕ್ಯಾಬಲ್ಲಿ ಹೋಗ್ತಕ್ಕಂಥ ಪರಿಸ್ಥಿತಿ ನಿಮಗೂ ಬರುತ್ತೆ. ಬರೀ ಆಟೋ ಬರೀ ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಷ್ಟೇ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇಲ್ಲ, ನಾಳೆ ದಿವಸ ಪಬ್ಲಿಕ್ ಕೂಡ ಇದರಿಂದ ಎಫೆಕ್ಟ್ ಬೀಳುತ್ತೆ. ಯಾಕೆಂದ್ರೆ ದಿನ ಪ್ರತಿನಿತ್ಯ ಡ್ಯೂಟಿಗೆ ಹೋಗೋರು ಇರ್ಬೋದು, ಮನೆ ತಕ್ಕೆ ಎಲ್ಲ B M T C bus ಬರಲ್ಲ ಯಾರಿಗೂ. ಇವತ್ತು ಬೆಂಗಳೂರಲ್ಲಿ ಮೂಲೆ ಮೂಲೆಗೆ ಎಲ್ಲೆಲ್ಲ ಗಲ್ಲಿ ಗಲ್ಲಿಲೆಲ್ಲ ಇದೆ ಮನೆಗಳು, ಅಲ್ಲಿ ಎಲ್ಲಾರ್ಗು B M T C bus ಬರಲ್ಲ. ಬಸ್ ಸ್ಟಾಪ್ ಇಂದ ಎಷ್ಟೋ ದೂರ ಹೊರಗಡೆ ಇರ್ತಾರೆ ಪಬ್ಲಿಕ್ಸ್, ಅವರೆಲ್ಲ ಬಸ್ ಸ್ಟಾಪ್ ಹೋಗ್ಲೇಬೇಕು. ಇಲ್ಲಿಂದ ಅಲ್ಲಿಗೆ ಬಸ್ ಸ್ಟಾಪ್ ಹೋಗ್ಬೇಕು ಅಂದ್ರೆ ಒಂದು ಸಾರಿಗೆ ವ್ಯವಸ್ಥೆನ ಬುಕ್ ಮಾಡ್ಕೊಳ್ಳೇಬೇಕು ಅವ್ರು. ಆಟೋ ಆಗಿರ್ಬೋದು, ಕ್ಯಾಬ್ ಯಾವ್ದಾರು ಒಂದು, ಬೈಕ್ ಇಲ್ಲ ಅಂದಾಗ ಇಲ್ಲ ನಡ್ಕೊಂಡು ಹೋಗಕ್ಕಾಗತ್ತಾ? ಎಮರ್ಜೆನ್ಸಿ ಡ್ಯೂಟಿಗೆ ಹೋಗ್ಬೇಕಂದ್ರೆ ನಡ್ಕೊಂಡು ಹೋಗಕ್ ಆಗಲ್ಲ, ಕ್ಯಾಬ್ ಬುಕ್ ಮಾಡ್ಲೇಬೇಕು. ಐವತ್ತು ರೂಪಾಯಿಗೆ ಏನ್ ಬೈಕ್ ಟ್ಯಾಕ್ಸಿಲಿ ಹೋಗ್ತಾ ಇದ್ದಾರೋ ಅವ್ರು ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಕೊಟ್ಟೋಗ್ಬೇಕಾಗುತ್ತೆ ನಾಳೆ ದಿವಸ. ಹಾಗಾಗಿ ಇದ್ರ ಪರಿಣಾಮ ಪಬ್ಲಿಕ್ ಕೂಡ ಆಗುತ್ತೆ ಪ್ರಾಬ್ಲಮ್ ಎಲ್ರಿಗೂ. ಒಂಥರ ಚೈನ್ ಲಿಂಕ್ ಸಿಸ್ಟಮ್ ಇದ್ದಂಗೆ ಇದು, ಒಂದು ಪ್ರಾಬ್ಲಮ್ ಆದ್ರೆ ಎಲ್ಲಾರ್ಗುನು ಪ್ರಾಬ್ಲಮ್. ಹಂಗಾಗಿ ನಾಳೆ ದಿವಸ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ, ನನ್ಗೆ ಗೊತ್ತಿರೋದು ನಾನು ಹೇಳಿದೀನಿ. ಬಟ್ ನಾಳೆ ದಿವಸ ಅದ್ರ ಪರಿಣಾಮ ನೀವೇ ಎದುರಿಸ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಡೆಲಿವರಿ ಬಾಯ್ಸ್ಗೆ ತಲುಪೋವರೆಗೂ ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. ನಾವು ಕೂಡ ಎವ್ರಿ ಡೇ ಡೆಲಿವರಿ ಫೀಲ್ಡ್ ಬಗ್ಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀವಿ, ಏನಾಗುತ್ತೆ ಏನಾಗಲ್ಲ ಅನ್ನೋದ್ರ ಬಗ್ಗೆ. ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.